ಇನ್ನೂ ಹಿಂದೆ ಎಷ್ಟೆಷ್ಟು ಮನೆ ಕತೆ ಹೇಳ್ತೀರನ ಅಂತ.
ನಮ್ದು ಇನ್ನೇನಿಲ್ಲ ಸರ್, ನಮ್ದಷ್ಟೇ.
ಮೂರೇ ಮನೆ ಸಾಕಾ? ಆಯ್ತಾ? ಈಗ ಮುಂದಕ್ಕೆ ಇನ್ನೂ ಏನೇನು ಆಸೆಗಳಿದೆ ನಿಮಗೆ?
ನನ್ಗಿನ್ನೇನಿಲ್ಲ ಸರ್, ಸಾಕು ಇಷ್ಟು.
ಹಾಂ, ಸಾಕು. ಹ್ಞೂ.
ನೆಮ್ಮದಿಯಾಗಿದ್ದೀನಿ, ಏನಿಲ್ಲ.
ಹಾಂ ಹಾಂ
ಮನೆ ಏನು ಬೇಕಿರಲಿಲ್ಲ. ನಾಳೆಗೆ ಇವ್ರಿಬ್ಬರೇ ಮಾಡೋಕ್ಕಾಯ್ತದ ಇದು ವ್ಯಾಪಾರ ಎಲ್ಲ?
ಹಾಂ ಹಾಂ
ಆದ್ರೆ ಮಾಡಲಿ, ಆದಷ್ಟು ಮಾಡ್ಕೊಳ್ಳಿ, ಬಾಡಿಗೆ ತಕೊಂಡು ಉಣ್ಲಿ, ಇದ್ದಾಗ ಮಾಡಿಕೊಟ್ಬಿಡವ ಅಷ್ಟೇ.
ಹಾಂ ಓಕೆ. ಹಾಂ
ಅಷ್ಟೇ ನಮ್ಮ ಆಸೆ, ಇನ್ನೇನಿಲ್ಲ.
ಹಾಂ
ಇನ್ನೇನು ಇನ್ನೆಷ್ಟು ದಿವಸ ಇರಬೇಕು ಸರ್?
ಹಾಂ
ಈಗ ಎಪ್ಪತ್ತೆಂಟಕ್ಕೆ ಬಂದೀನಿ, ಇನ್ನೆಷ್ಟು ದಿವಸ ಇರ್ತೀನಿ ನಾನು?
ಹ್ಞೂ ಹ್ಞೂ. ದೊಡ್ಡದೊಂದು ಪುಸ್ತಕ ಬರಿಬೋದು ನಿಮ್ಮ ಜೀವನನ.
ಅಯ್ಯೋ, ಕಾದಂಬರಿ ಆಗೋಯ್ತದ.
ಯಾಕೆ ಅಂದರೆ ಹಾಂ
ಬಂಡ ಧೈರ್ಯದಲ್ಲೇ ಬದುಕಿದ್ದೇನಲ್ಲ,
ಹಾಂ
ಕಷ್ಟ ಇರೋಕ್ಕಾಗಲ್ಲ ಅನ್ನೋದನ್ನೇ ಇಲ್ಲ
ಹಾಂ
ನನಗದು ಬರಲೇ ಇಲ್ಲ ಸರ್.
ಹಾಂ
ಇವತ್ತಿಗೂ ಬಂದಿಲ್ಲ, ಇನ್ನೂ ಬರಲ್ಲ.
ಹಾಂ
ಹರೀಶ್ರವರು ವರ್ಷಕ್ಕೆ ಐವತ್ತು ಸಾವಿರ ಇನ್ಸೂರೆನ್ಸ್ ಕಟ್ತಾರೆ ಮೊಮ್ಮಕ್ಕಳ ಹೆಸರಿಗೆ.
ಹಾಂ. ಈಗ ಒಂದು ಬಂತಲ್ಲ, ಈಗ ಇನ್ಸೂರೆನ್ಸ್ ಅಂತಲ್ಲ, ಹೇಳ್ರಿ ಅದ್ರ ಬಗ್ಗೆ.
ನಾನು
ನನ್ನ ಇವನ ಮಕ್ಕಳಿಗೆ
ವೃತ್ತಿಲಿ ವೃತ್ತಿಲಿ ಎಲ್ ಐ ಸಿ ಏಜೆಂಟ್ ನಾನು.
ಹಾಂ,
ಅದರಿಂದನೇ ಇವ್ರ ಯಜಮಾನರು ಯಾರನ್ನೂ ಹತ್ರ ಸೇರಿಸಲ್ಲ ಅವರು. ಸ್ವಂತ ತಂಗಿ ಮಗಳು
ಆರು ತಿಂಗ್ಳಿಗೊಂದ್ಸಲ ಹನ್ನೆರಡು ಸಾವಿರ ಕಟ್ತೀನಿ.
ಒಂದು ನಿಮಿಷ ನಿಮ್ಮ ಮಾತಾಡ್ತೀನಿ. ಹಾಂ
ಆರು ತಿಂಗ್ಳಿಗೊಂದ್ಸಲ ಹನ್ನೆರಡು ಸಾವಿರ ಕಟ್ತೀನಿ ಇಬ್ಬರು ಮೊಮ್ಮಕ್ಳಿಗೂ.
ಹಾಂ. ಇಬ್ಬರು ಮ ಹಾಂ
ಸೊಸೆಗೆ.
ಸೊಸೆಗೆ ಹತ್ತು ಸಾವಿರ ಕಟ್ತೀನಿ ವರ್ಷಕ್ಕೆ, ಹತ್ತು ಸಾವಿರ ಕಟ್ತೀನಿ.
ಸೊಸೆಗೆ.
ಹದಿನೈದು ವರ್ಷಕ್ಕೆ ಮಾಡ್ತೀನಿ.
ಓ ಅಯ್ಯೋ, ಹದಿನೈದು ವರ್ಷಕ್ಕೆ ಮಾಡಿಸಿದ್ರಿ. ಅದು ಒಟ್ಟು ಲಮ್ಸಮ್ ಸೇರಿ ಅದು ಒಂದು ಅಮೌಂಟ್ ಬರುತ್ತೆ.
ಹ್ಞೂ,
ಹಾಂ
ಮಗನಿಗೇನು ಮಾಡಿಸಿಲ್ಲ, ಮಾಡಿಸಿದ್ದದ್ದು ಬಂದಾಗೋಯ್ತು.
ಹಾಂ ಹಾಂ
ಈಗ ಪುನಃ ಅವ್ನಿಗೇನು ಮಾಡಿಸಿಲ್ಲ, ಇಷ್ಟೇ.
ಹಾಂ. ಒಟ್ಟಿನಲ್ಲಿ ಫ್ಯೂಚರ್ ನೆನೆಸ್ಕೊಂಡು ಅವ್ರಿಗೆ ಎಲ್ಲ ಮಾಡಿಟ್ಟು ಹಾಂ
ಬನ್ನಿ ರವಿ. ಹಾಂ
ಇನ್ನೇನು ನಮಗಿನ್ನೇನು ಬೇಕು ಸರ್?
ಹಾಂ.
ಊರು ಹೋಗು ಅಂತದ, ಕಾಡು ಬಾ ಅಂತದ.
ಹಾಂ.
ಬಂಗಾರದಂಥ ಅತ್ತಿ ಸೊಸಿ ನೀವು ನೋಡ್ರಿ. ಅತ್ತೆ ಸೊಸೆಗೋಸ್ಕರ ಫ್ಯೂಚರ್ಗೆ ಎಲ್ ಐ ಸಿ ಮಾಡಿಟ್ಟಿದ್ದು ಗ್ರೇಟ್. ಏನು ಹೇಳ್ತೀರಿ ಸೊಸೆ ಬಗ್ಗೆ?
ಅವಳಿಗೆ ಸರ ಮಾಡ್ಸೀನಿ, ಎರಡೆಳ ಸರ, ಕಿವಿಗೆ ಓಲ ಜುಮ್ಕಿ, ಕೈಗೆ ಉಂಗುರ. ಮೊಮ್ಮಗಳ್ಗೆ ಕಿವಿಗೆ ಹ್ಯಾಂಗಿಂಗ್ ಮಾಡ್ಸೀನಿ, ಮೊಮ್ಮಗನಿಗೊಂದು ಉಂಗುರ ಮಾಡ್ಸೀನಿ, ಮೊಮ್ಮಗಳಿಗೊಂದು ಸರ ಮಾಡ್ಸೀನಿ. ಸೊಸೆಗೆ ಎರಡೆಳ ಸರ, ಎರಡು ಬಳೆ, ಒಂದು ನೆಕ್ಲೇಸು, ಕಿವಿಗೆ ಓಲ ಜುಮ್ಕಿ, ಒಂದು ಉಂಗುರ ಇಷ್ಟು ಮಾಡ್ಸೀನಿ.
ಹಾಂ.
ನಿಮಗಾಗಿ ಏನು ಮಾಡಿಸ್ಕೊಂಡ್ರಿ?
ನಾನು ನಮ್ಮ ಮನೆಯವ್ರು ಇದ್ದಾಗಲೇ ಆವಾಗಲೇ ಮಾಡಿಸ್ಕೊಂಡದ್ದು ಅಷ್ಟೇ.
ಹಾಂ, ಅಷ್ಟೇ. ಇನ್ನು ಉಳ್ದಿದ್ದು?
ನನ್ನ ಮಗಳ ಮದುವೆಗೂ ಮುಂಚೆ ಮಾಡಿಸ್ಕೊಂಡದ್ದು.
ಗಿರಿ.
ಹ್ಞೂ
ತಿರ್ಗ ನಾ ಏನು ಮಾಡಿಸ್ಕೊಂಡಿಲ್ಲ.
ನಾ ಬಂದೆ.
ಇನ್ಯಾತಕ್ಕೆ ನನಗೆ ಸಾಕು.
ಹ್ಞೂ
ಅದನ್ನು ನಾವು ಹೋಗ್ಬಿಟ್ರೆ ನನ್ನ ಇವನ ಮಗನಿಗೆ ಹೇಳೀನಿ,
ಹ್ಞೂ ಹ್ಞೂ
ಇದೊಬ್ಬರು ತಗೊಳ್ಳಿ ನೀವು, ಇದು ನನ್ನ ಮಗಳಿಗೆ ಕೊಟ್ಬಿಡು, ಇದು ನೀ ಮಡಿಕೊಂಡ್ರೆ ಇದು ಅವಳಿಗೆ ಕೊಟ್ಬಿಡು ಅಂತ ಹೇಳಿದ್ರು.
ಹ್ಞೂ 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 ಓ, ಅವು ಎಲ್ಲ ಹಂಚಿಕೆ ಆಗೋಗಿದೆ.
ಮತ್ತೆ
ಹಾಂ
ಹಾಂ ಹಾಂ
ಕೊಡ್ಬೇಕಲ್ವಾ? ಏಳೂರು ತಾನೇ ಕೊಡ್ತಾರೆ, ಇಲ್ದೇರು ಎಲ್ಲಿ ಕೊಡ್ತಾರೆ?
ಹಾಂ
ಈ ಕಾಲದಲ್ಲಿ ನಮಗೆ ಸಾಲಲ್ಲ ಅನ್ನೋದು.
ಎಷ್ಟು ಬಾ ದೋಸೆಗೆ ಒಂದು ದೋಸೆಗೆ ಐದು ರೂಪಾಯಿ ಎಷ್ಟು ಬೇಕು?
ಹ್ಞೂ
ಈಗ ಒಂದು ಮೂವತ್ತೈದು ಗ್ರಾಮ್ ಚಿನ್ನ ಇತ್ತು,
ಹ್ಞೂ ಹೌದಾ?
ಹತ್ತತ್ತು ರೂಪಾಯಿಗೆ ಎರಡು,
ನನಗೆ ಯಾಕೋ ಸ್ವಲ್ಪ ಅಪ್ಸೆಟ್ ಆಯಿತು.
ಒಂದು ಮೂರು, ಒಂದು ಎರಡು, ಎರಡು, ಸರಿನಾ?
ಹೆಚ್ಚು ಕಮ್ಮಿ ಆದ್ರೆ ಯಾರಿಗೂ ಸಿಕ್ಕಲ್ಲ ಅದು, ನನ್ನ ಮಗನಿಗೂ ಗೊತ್ತಾಗಲ್ಲ.
ಒಟ್ಟು ಹತ್ತು ಹತ್ತತ್ತು ರೂಪಾಯಿಗೆ ಮೂರು.
ಓ, ಹಂಗಿಟ್ಟಿದ್ದೀರ ಅದನ್ನ?
ಹಾಂ, ಇಲ್ಲಿ ಇಟ್ಟಿದ್ಬಿಟ್ಟು ಆ ಸತ್ತೋದಾಗ ಯಾರಿಗೆ ಗೊತ್ತು?
ಹಾಂ ಹಾಂ
ಅದಕ್ಕೆ ಕೊಟ್ಬಿಟ್ಟು ಇದ್ದಾಗಲೇ. ಇವತ್ತಿನ ಪ್ರಪಂಚ ಈಗ ಇರ್ತೀನಿ ನಾಳೆಗೆ ಹೇಳ್ತೀನಿ ಅನ್ನೋದು ಏನು ಗ್ಯಾರಂಟಿನ ಸರ್?
ಹ್ಞೂ ಹ್ಞೂ
ಕಮ್ಮಿ ಮಾಡಲ, ಕಮ್ಮಿ ಮಾಡಲ.
ಕೊಟ್ಬಿಟ್ಟೆ ಒಂದೆರಡು ಸರ, ಒಂದು ಜೊತೆ ಹ್ಯಾಂಗಿಂಗು,
ಹ್ಞೂ
ಹಾಂ
ಒಂದು ಉಂಗುರ ಇಷ್ಟು ಇತ್ತು, ಮೂವತ್ತೈದು ಗ್ರಾಮ್ ಇತ್ತು.
ಹ್ಞೂ
ನಾನೊಂದು ಕುತ್ಕ ಚೈನ್ ಮಾಡಿಸ್ಕೊಂಡೇನಿ.
ಹತ್ತತ್ತು ರೂಪಾಯಿಗೆ ಮೂರು ಕೊಡ್ನ ಅಮ್ಮವ್ರೆ, ಹತ್ತತ್ತು
ಹ್ಞೂ
ಹಾಂ, ಬಂದೆ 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 ಆಯಿತು,
ರೂಪಾಯಿಗೆ ಮೂರು ಕೊಡ್ನ. ಸ್ಲೀಪರ್ ಸ್ಲೀಪರ್ ಅವ್ರು ಬರ್ತಾರೆ ಈ ಥರ.
ಹ್ಞೂ
ಇಟ್ಟೀನಿ ಅದನ್ನು. ಅವನ ಮಗನಿಗೆ ಕೊಟ್ಬಿಡವ ಅಂತ.
ಹ್ಞೂ
ಸ್ವಲ್ಪ ಬುದ್ಧಿ ಬರಲಿ ಅದಕ್ಕೆ ಇನ್ನೂ.
ಹೌದಾ? ಯಾರಿಗೆ?
ನನ್ನ ಮೊಮ್ಮಗನಿಗೆ, ಮಗನ ಮಗನಿಗೆ.
ಹಾಂ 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 ಹಾಂ
ಇವಾಗ ಕೊಟ್ಬಿಟ್ರೆ ಅದು ಸರಿ ಹೋಗಲ್ಲ.
ಹಾಂ.
ಒಂಚೂರು ಬುದ್ಧಿ ಬಂದಾಗಿದ್ದು ನಿನಗೆ ಕಣಪ್ಪ, ನಿಮ್ಮ ಮದುವೆದಾಗ ನೀನು ಹೆಂಡ್ತಿ ಕೊಟ್ಬಿಡು ಅಂತ ಕೊಟ್ಬಿಟ್ರೆ ಇಟ್ಕೊತಾನೆ.
ಮೊಮ್ಮಕ್ಕಳಿಗೆಲ್ಲ ನಿಮ್ಮ ಕತೆ ಹೇಳಿರಾ?
ಗೊತ್ತು ಏನು ಕತೆ, ಅವರೇನು ಹೇಳಿರು, ಏನೂ ಹೇಳಲ್ಲ.
ಹಾಂ, ಏನಂತವೆ? ಹಾಂ
ನನ್ನ ಮಗಳ ಮಕ್ಕಳಿಗೆಲ್ಲ ಗೊತ್ತು, ದೊಡ್ಡವರು ಅವರು ಗೊತ್ತು.
ಹಾಂ ಹಾಂ
ಒಬ್ಬ ಇಪ್ಪತ್ತ್ಮೂರು ವರ್ಷದವ, ಒಬ್ಬ ಹತ್ತೊಂಬತ್ತು ವರ್ಷದವ.
ಹಾಂ ಹ್ಞೂ
ಇವಕ್ಕೇನು
ಹಾಂ.
ಹಾಂ
ಎಷ್ಟವ
ಹೇಳಾರ ಬಮ್ಮ ಇಲ್ಲಿ ದೋಸೆ ಕೊಟ್ಟರ ಎರಡೆರಡು
ಹತ್ತತ್ತು ರೂಪಾಯಿ ಮೂರು ಕೊಡ್ನ ಕಟ್ಟಮ್ಮ.
ಸದ್ದಾಯ್ತಲ್ಲ, ಅದಕ್ಕೆ
ಎಷ್ಟಪ್ಪ?
ಹೋಯ್ದ ಗಿರಿಗೆ ಎಡೆ.
ಮೂವತ್ತು. ಒಂದು ಬೆಣ್ಣೆ ಒಂದು ವಡೆ.
ಎರಡೆರಡು ದೋಸೆ
ಇನ್ನೂ ಏರ್ಸಿಲ್ಲ, ಸೂಪರ್. ಏರ್ಸ್ಬೇಡ, ಇನ್ನೂ ಕಲಿಯೋ ವಯಸ್ಸು, ಕಲಿ ಸೂಪರಾಗಿ. ಆಮೇಲೆ ಅಜ್ಜಿ ಬಗ್ಗೆ ಏನನ್ಸುತ್ತೆ ನಿಮಗೆ?
ಸಾಕಾ?
ಒಂದು ಆಮೇಲೆ ದೊಡ್ಡದಾಗ್ಲಿ, ಚಿಕ್ಕದೇ.
ಅಜ್ಜಿನ ಲೇಡಿ ಟೈಗರ್ ಅಂತಾರೆ, ಹೌದಾ?
ಹ್ಞೂ.
ಹಾಂ ಹಾಂ. ಮತ್ತಿನ್ನೇನು ಅನ್ಸುತ್ತೆ?
ಅಷ್ಟೇ.
ಹೌದಾ?
ಹ್ಞೂ.
ಅಜ್ಜಿ ನೋಡಿದ್ರೆ ಖುಷಿನಾ ನಿಂಗೆ?
ಹಾಂ.
ಹ್ಞೂ. ಅವ್ರು ಇಷ್ಟು ಕ ಅವ್ರ ಕತೆ ಎಲ್ಲ ಗೊತ್ತಾ ನಿಂಗೆ?
ಇಲ್ಲ.
ಅವ್ರು ಎಷ್ಟು ಕಷ್ಟಪಟ್ಟ ಮೇಲೆ ಬಂದರು, ಹೆಂಗೆ ಶುರು ಮಾಡಿದ್ರು ನೋಡಿ. ನಿಮ್ಮ ವಯಸ್ಸಿಗಾಗಲೇ ದುಡಿಯೋಕ್ಕೆ ಶುರು ಮಾಡಿಬಿಟ್ಟಿದ್ರು ಅಜ್ಜಿ. ನಿಂಗೆ ಹೇಳಿದ್ರ ಯಾವತ್ತಾದರೂ?
ಗೊತ್ತಿಲ್ಲ.
ಗೊತ್ತಿಲ್ಲ. ಅಜ್ಜಿನ ಕೇಳು ಯಾವತ್ತಾದರೂ ಒಂದು ದಿವಸ.
ಹ್ಞೂ.
ನೀನು.
ಹೇಳಿ ಸರ್, ಅಜ್ಜಿ ಬಗ್ಗೆ, ಈ ಹೋಟ್ಲ್ ಬಗ್ಗೆ.
ಹೋಟ್ಲ್ ಬಗ್ಗೆ ಅಂತಂದರೆ, ಈ ಹೋಟ್ಲು ಬಂದು ನಮ್ಮ ತಂದೆ ಕಾಲದಿಂದನೂ ಇದೆ. ಈಗೆಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಐವತ್ತು ವರ್ಷದಿಂದ ನಡೀತಾ ಇದೆ ಇದು.
ಹ್ಞೂ
ಆದರೆ ಈ ಸುತ್ತಮುತ್ತ ನಮ್ಮ ಚಾಮರಾಜನಗರ ಇದರಲ್ಲಿ ಇವ್ರ ಥರ ಟೇಸ್ಟು ಯಾರೂ ಕೊಡೋದು ಇಲ್ಲ.
ಹ್ಞೂ
ಮುಂದೆ ಕೊಡ್ತಾರೇನೋ ಅದು ನಮಗೆ ಗೊತ್ತಿಲ್ಲ ಒಟ್ಟಿನಲ್ಲಿ.
ಹ್ಞೂ
ಆದರೆ ಟೇಸ್ಟ್ ಚೆನ್ನಾಗಿದೆ. ಎಲ್ಲ ಅಫಿಷಿಯಲ್ಸ್ಗಳೆಲ್ಲ ಬರ್ತಾರೆ ಇಲ್ಲಿ.
ಹ್ಞೂ
ಆಮೇಲೆ ಈಗಿನ ಜನ್ರೇಷನಲ್ಲಿ ಐದು ರೂಪಾಯಿಗೆ ಕೊಡೋ ಅಂತ ಹೇಳು, ಏನೇ ತೊಗೊಳ್ಳಿ ನೀವು ಐದು ರೂಪಾಯಿ.
ಹ್ಞೂ ಹ್ಞೂ
ಒಂದು ಪಲ್ಯ ತೊಗೊಂಡ್ರೆ ಐದು ರೂಪಾಯಿ, ಒಂದು ಉದ್ದಿನ ವಡೆ ತೊಗೊಂಡ್ರೆ ಐದು ರೂಪಾಯಿ, ಒಂದು ದೋಸೆ ತೊಗೊಂಡ್ರೆ ಐದು ರೂಪಾಯಿ.
ಹ್ಞೂ
ಒಂದು ರೋಸ್ಟು ಹೊರಗಡೆ ತೊಗೊಂಡ್ರೆ ಬೇರೆ ಕಡೆ ನಿಮಗೆ ಐವತ್ತು ರೂಪಾಯಿ ಇದೆ.
ಹ್ಞೂ
ಇವ್ರು ತಗೊಳ್ಳೋದು ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ಮೂವತ್ತು ರೂಪಾಯಿ.
ಹ್ಞೂ ಹ್ಞೂ ಹ್ಞೂ
ಆ ಥರ ಬೆಣ್ಣೆ ಒಳ್ಳೆ ಒಳ್ಳೆ ಟೇಸ್ಟ್ ಇರುತ್ತೆ. ಬೆಣ್ಣೆ ಮಸಾಲೆ ಅವೆಲ್ಲ ಮಾಡ್ತಾರೆ. ನಾವು ಆವಾಗಿಂದನೂ ಬರ್ತಾಯಿದ್ದೀವಿ. ಚಿಕ್ಕಂದ್ರಿಂದನೂ ನಾವು ಇಲ್ಲಿ ಮನೇಲಿ ಏನಾದ್ರು ಇದು ಮಾಡಲಿಲ್ಲ ಅಂತಂದರೆ ಬಂದು ನಾವು ಇಲ್ಲೇ ಒಂದು ಹತ್ತು ರೂಪಾಯಿ ಇದ್ದರೆ ಹೊಟ್ಟೆ ತುಂಬ ನಾವು ತುಂಬ್ಕೊಂಡು ಹೋಗ್ತೀವಿ.
ಹಾಂ, ಹತ್ತು ರೂಪಾಯಿ ಸಾಕು.
ಅದಂತೂ ಸತ್ಯ. ಹತ್ತು ರೂಪಾಯಿ ಸಾಕು. ಈಗ ನೋಡಿ, ಈಗ ನಾನು ಒಂದು ನಾಲ್ಕು ದೋಸೆ ತಿಂದೆ, ಇಪ್ಪತ್ತು ರೂಪಾಯಿ ನಂದು ಮುಗೀತು.
ಹ್ಞೂ ಹ್ಞೂ ಅದ್ಭುತ. ಅಜ್ಜಿ ಬಗ್ಗೆ ಏನು ಹೇಳ್ತೀರಾ?
ಅಜ್ಜಿ ಬಗ್ಗೆ ಅಂದರೆ ಅವರು ತುಂಬ ಕಷ್ಟಜೀವಿ ಅವರು. ಯಾಕಂದರೆ ಆವಾಗಿಂದನೂ ಅವರ ಹಸ್ಬೆಂಡಿಂದ ಹಿಡಿದು ಅವರು ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ಎಲ್ಲ ಇದು ಮಾಡಿ, ಅವರು ಏನು ಬೇಕು ಅದನ್ನು ಬೆಳಿಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಹತ್ತುವರೆ ಕ್ಲೋಸು. ಹತ್ತುವರೆ ಮೇಲೆ ಬಂದರೆ ನಿಮಗೆ ಸಿಗೋದೇ ಇಲ್ಲ.
ಹ್ಞೂ
ಆ ಮಟ್ಟದಲ್ಲಿ ನಡೀತಾ ಇದೆ ಮೊದಲಿಂದನೂ ಅಷ್ಟೇ, ಈಗಲ್ಲ, ಸುಮಾರು ಆಗಿದೆ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಮೂವತ್ತು ನಲ್ವತ್ತು ವರ್ಷದಿಂದನೂ ನಡೀತಾ ಬರ್ತಾ ಇದೆ. ಒಂದು ಹತ್ತುವರೆ ಗಂಟ ನಡೀತದೆ. ಹತ್ತುವರೆ ಮೇಲೆ ಬಂದರೆ ನಮಗೆ ತಿಂಡಿ ಇರೋದೇ ಇಲ್ಲ.
ಹ್ಞೂ
ಹಾಗಾಗಿ ಎಲ್ಲ ಇಷ್ಟಪಟ್ಟು ಬರ್ತಾರೆ. ಚೆನ್ನಾಗಿದೆ. ನಮ್ಮ ಚಾಮರಾಜನಗರದಲ್ಲಿ ಐದು ರೂಪಾಯಿಗೆ ಸಿಗುತ್ತೆ ಅಂತಂದರೆ ಇಪ್ಪತ್ತು ರೂಪಾಯಿ ಇದ್ದರೆ ಹೊಟ್ಟೆ ತುಂಬ ತುಂಬೋಗುತ್ತೆ ನಮಗೆ. Thank you.
thank ಹಾಂ.
ನಾವು ಇವ್ರ ಮನೆ ಎದುರುಗಡೆ ಸುಮಾರು ಒಂದು ನಲವತ್ತೈದರಿಂದ ಐವತ್ತು ವರ್ಷದ ಇದರಲ್ಲಿ ಇದ್ದೀವಿ.
ಓ, ಅಜ್ಜಿದೆಲ್ಲ ಗೊತ್ತು ನಿಮಗೆ.
ಹಾಂ, ಇವರು ಬಂದು ಬ ಮದುವೆ ಆಗೋದಕ್ಕಿಂತ ಮುಂಚಿತನೇ ಸ್ಟಾರ್ಟ್ ಮಾಡಿದ್ರು.
ಹಾಂ ಹಾಂ
ಅರವತ್ತೈದು ವರ್ಷದ ಇತಿಹಾಸ ಇದೆ ಈ ಮನೆಯಲ್ಲಿ ತಿಂಡಿ ಇದಕ್ಕೆ.
ಹಾಂ
ಅಂದರೆ ಇವರು ಬೇರೆ ಕಡೆ ಇದ್ದವರು ಆ ಇದರಲ್ಲಿ ಮದುವೆ ಆಗಿ ಈ ಮನೆಗೆ ಫಸ್ಟ್ ಬಂದ ಮೇಲೆ ಆವಾಗಿಂದ ಪರಿಚಯ ನಮಗೆ.
ಹ್ಞೂ
ಅರವತ್ತೈದು ವರ್ಷಗಳಿಂದ ಇವರು ತಿಂಡಿ ಮಾಡ್ತಾಯಿದ್ದಾರೆ.
ಹ್ಞೂ
ನಾಲ್ಕು ಕಾಣಿಗೆ ನಾಲ್ಕು ಇಡ್ಲಿ ಕೊಟ್ಟು ಆವಾಗಿಂದ ಸ್ಟಾರ್ಟ್ ಮಾಡಿದ್ದಾರೆ ಇವರು.
ಹ್ಞೂ
ಇಪ್ಪತ್ತೈದು ಪೈಸಕ್ಕೆ ನಾಲ್ಕು ಇಡ್ಲಿ ಕೊಟ್ಟು ಸ್ಟಾರ್ಟ್ ಮಾಡಿದ್ದಾರೆ,
ಒಂದು ರೂಪಾಯಿಗೆ ಹದಿನಾರು ದೋಸೆ ಕೊಡ್ತಿದ್ರು.
ಕೊಡ್ತಾಯಿದ್ರು ಹಿಂದೆ.
ಹ್ಞೂ
ಆ ನಂತರ ಮುಂದೆ ಮುಂದೆ ಮುಂದಿನ ದಿನಗಳಲ್ಲಿ ಬೆಲೆಗಳು ಜಾಸ್ತಿ ಆಯ್ತಾ ಆಯ್ತಾ ಅವರೂ ಜಾಸ್ತಿ ಮಾಡಿ ಇವಾಗ ಐದು ರೂಪಾಯಿಗೆ ನಿಲ್ಲಿಸಿದ್ದಾರೆ.
ಹ್ಞೂ ಹ್ಞೂ
ಐದು ರೂಪಾಯಿಗೆ ಒಂದು ಇಡ್ಲಿ, ಒಂದು ಒಂದು ದೋಸೆ, ಒಂದು ಪಲ್ಯ, ಒಂದು ಚಟ್ ಒಂದು ಚಟ್ನಿನೂ ಸಪ್ರೇಟಾಗಿ ಕೊಡ್ತಾರೆ ಬೇಕಂದರೆ, ಒಂದು ಉದ್ದಿನವಡೆ, ಮಸಾಲೆ ದೋಸೆ ಈ ಥರ ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ
ಅದು ಮಸಾಲೆ ದೋಸೆ ಬಂದು ಬೆಲೆ ಬಂದು ಇಪ್ಪತ್ತು ರೂಪಾಯಿ ಇರುತ್ತೆ.
ಹ್ಞೂ
ಹೊರಗಡೆ ತಗೋತೀವಿ ಅಂತಂದರೆ ಮೂವತ್ತೈದರಿಂದ ನಲ್ವತ್ತು ರೂಪಾಯಿ ಕೊಡಬೇಕು. ಇಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿಗೆ ಮಸಾಲೆ ದೋಸೆ ಸಿಗುತ್ತೆ. ತುಂಬಾ ಜನ ಹೊರಗಡೆಯಿಂದ ಬಂದು ಇವರ ತಿಂಡಿನ ಇಷ್ಟಪಟ್ಟು ಬಂದು ತಿಂತಾರೆ. ಇದು ಇವ್ರ ತಿಂಡಿ ಬಂದು ಬೆಂಗಳೂರು ತನಕನೂ ಹೋಗುತ್ತೆ.
ಹಾಂ
ಬೆಳಗ್ಗೆ ಟ್ರೈನ್ಗೆ ಹೋಗೋರು ಇಲ್ಲಿ ಪಾರ್ಸಲ್ ಮಾಡಿಸ್ಕೊಂಡು ಹೋಗ್ತಾರೆ.
ಹ್ಞೂ
ಪಾರ್ಸಲ್ ಮಾಡಿಸ್ಕೊಂಡೋಗಿ ಪ್ರತಿ ಇದರಲ್ಲೂ ಅಲ್ಲೆಲ್ಲಾದರೂ ಸ್ಟಾಪಲ್ಲಿ ಬೇಕು ಅಂದಾಗ ಅಲ್ಲಿ ತಿಂತಾರೆ.
ಹ್ಞೂ
ಹಾಂ, ತುಂಬಾ ಇವರಿಂದ ತುಂಬಾ ಉಪಯೋಗ ಆಗಿದೆ.
ಹ್ಞೂ ಅಮ್ಮನ ಬದುಕೆ ಒಂದು ದೊಡ್ಡದು ಸಾಹಸಗಾದೆ.
ಹ್ಞೂ
ಏನು ಹೇಳ್ತೀರಿ ಅವ್ರ ಬಗ್ಗೆ ನಿಮಗೆ? ಅವರು
ಇವರು ಇವರು ಬಂದು ಅವರು ಅವ್ರ ತವ್ರ ಮನೆ ಕಡೆಯಿಂದ ಆಗಲಿ, ಅವರ ಗಂಡನ ಮನೆ ಕಡೆಯಿಂದ ಆಗಲಿ ಯಾವುದೇ ವಿಧವಾದ ಸಹಾಯನೂ ತಗೊಳ್ದೆ ಇವರೇ ಸ್ವಂತವಾಗಿ ಗಂಡನ ಜೊತೆಯಲ್ಲೇ ಇದ್ದು ಸ್ವಂತವಾಗಿ ಯಾವುದೇ ವಿಧವಾದ ಉಪಯೋಗನೂ ಪಡ್ಕೊಳ್ಳದೆ ಅತ್ತೆ ಅಥವಾ ಮಾವ ಇವ್ರುಗಳ ಕಡೆಯಿಂದ ಇವರು ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಮಾಡಿದ್ದಾರೆ ಈ ಮನೇನ.
ಹ್ಞೂ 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 ಹ್ಞೂ
ಈ ಮನೆ ಪರ್ಚೇಸ್ ಮಾಡಿದ್ದು ಕೂಡ ಅವರೇ ಅವರೇ ಬಾಡಿಗೆಗೆ ಅಂತ ಬಂದು ಇದೇ ಮನೆಗೆ ಈ ಮನೇನ ಅವರ ಸ್ವಂತ ದುಡಿಮೆನಲ್ಲೇ ಪರ್ಚೇಸ್ ಮಾಡಿ
ಅವರೇ ನೋಡ್ರಿ, ಇದೇ ಮನೆಗೆ ಬಾಡಿಗೆ ಬಂದ್ರಂತೆ. ಹ್ಞೂ ಅದ್ಭುತ ಅದ್ಭುತ. ಹಾಂ
ಪರ್ಚೇಸ್ ಮಾಡಿ ಇವತ್ತು ಮಕ್ಕಳಿಗೂ ಒಂದೊಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹಾಂ ಹಾಂ
ಒಂದು ಮಗಳು, ಒಂದು ಮಗ ಇದ್ದಾನೆ. ಮಗಳನ್ನು ಗುಂಡ್ಲುಪೇಟೆಗೆ ಕೊಟ್ಟಿದ್ದಾರೆ, ಗುಂಡ್ಲುಪೇಟೆನಲ್ಲಿ ಒಬ್ಬರಿಗೆ ಕೊಟ್ಟಿದ್ದಾರೆ. ಇಲ್ಲಿ ಮಗ ಇದ್ದಾರೆ, ಮಗನ ಜೊತೆಯಲ್ಲೇ ಇದ್ದಾರೆ ಮಗನೂ. ಅವರಿಗೆ ಅವ್ರಿಗೂ ಕೂಡ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಇವ್ರ ಬಗ್ಗೆ ತುಂಬ ಜನಕ್ಕೆ ಒಳ್ಳೆಯ ಅಭಿಪ್ರಾಯ ಇದೆ.
ಹ್ಞೂ
ಯಾಕೆಂದರೆ ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡಿ ಹತ್ತುವರೆ ಹನ್ನೊಂದು ಗಂಟೆ ಒಳಗಡೆ ಇವ್ರ ಹತ್ರ ಪೂರ್ತಿ ಎಲ್ಲ ಇದಾಗಿರುತ್ತೆ. ತುಂಬ ದಿನಗಳು ಇಲ್ಲೆಲ್ಲ ಹೊರಗಡೆ ಎಲ್ಲ ಜನ ನಿಂತ್ಕೊಂಡು ಕಾದು ನಿಂತು ತಿಂಡಿ ತಿಂದ್ಬಿಟ್ಟು.
ಹ್ಞೂ ಹ್ಞೂ ಒಂದು ಬೋರ್ಡ್ ಕೂಡ ಇಲ್ಲ ಇದಕ್ಕೆ.
ಇಲ್ಲ, ಇತಿಹಾಸ ಇದೆ.
ಹ್ಞೂ ಏನು ಬರೀ ಬರೀ ಅಜ್ಜಿ ಮನೆ ಅಜ್ಜಿ ದೋಸೆನಾ, ಅಜ್ಜಿ ಹೋಟ್ಲ್ ಅಂತನಾ ಇದು ಪರಿಚಯ ಇರೋದು ಜನಕ್ಕೆ?
ಇಲ್ಲ, ಆ ಥರ ಆ ಥರ ಇಲ್ಲ.
ಹಾಂ
ಇವು ರಾಮಣ್ಣ ರಾಮಣ್ಣ ಅಂತ ಹೇಳ್ಬಿಟ್ಟು ಇವ್ರ ಯಜಮಾನರು ರಾಮಚಂದ್ರ ಅಂತ, ಅವರ ಹೆಸರಿನಲ್ಲಿ ಇದು.
ಹಾಂ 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 ಹಾಂ
ಅಂದರೆ ಅವರೂ ಆಟೋ ಓಡಿಸ್ತಾ ಇದ್ರು ಹಿಂದೆ, ಕಾರ್ ಓಡಿಸಿದ್ರು, ಏನೇನೋ ವ್ಯವಹಾರಗಳು ಮಾಡ್ತಾಯಿದ್ರು ಅವರು.
ಹಾಂ
ಆದರೆ ಇವರು ಸಪ್ರೇಟಾಗಿ ಅವ್ರದ್ದು ವಿರೋಧ ಇತ್ತು ಹಿಂದೆ ಸ್ಟಾರ್ಟಿಂಗಲ್ಲಿ, ಇದು ಮಾಡೋದು ಬೇಡ ಅಂತ.
ಹಾಂ ಹಾಂ ಹ್ಞೂ
ಮಧ್ಯೆ ಒಂದಿನ ಅವ್ರು ಕೂತ್ಕೊಂಡು ಯೋಚನೆ ಮಾಡಿ ಇದೆಲ್ಲ ಏನು ಬರುತ್ತೆ ಹೇಗೆ ಏನು ಅಂತ ಲೆಕ್ಕ ಹಾಕಿ, ಆಯಿತು ನೀನು ಮಾಡು, ನೀನು ಕಂಟಿನ್ಯೂ ಮಾಡು ಅಂತ ಹೇಳಿ ಕಂಟಿನ್ಯೂ ಮಾಡಿಸಿದ್ರು.
ಹ್ಞೂ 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 ಹ್ಞೂ
ತುಂಬಾ ಜನ ಇಷ್ಟಪಟ್ಟು ಬಂದು ತಿಂದರು. ನಮ್ಮ ಈ ಸುತ್ತಮುತ್ತ ಎಲ್ಲ ಫೇಮಸ್ ಇದೆ.
ಹ್ಞೂ ಆಮೇಲೆ ಇವ್ರ ಮನೆಗೆ ಆಟೋ ಬಂದಿದ್ದು ಫಸ್ಟ್ ಅಂತೆ, ಕರೆಂಟ್ ಬಂದಿದ್ದು ಫಸ್ಟು, ಒಳಕಲ್ ಅಂತ ಏನೇ.
ಹೌದು ಹೌದು, ಚಾಮರಾಜನಗರಕ್ಕೆ ಫಸ್ಟು ಆಟೋ ಬಂದಿದ್ದು ರಾಮಚಂದ್ರ ಅವ್ರ ಕಡೆಯಿಂದ, ಅಂದರೆ ಇವ್ರ ಹಸ್ಬೆಂಡ್.
ಹಾಂ ಹಾಂ
ಅದಕ್ಕೂ ಬಂಡವಾಳ ಇವರು.
<laughs> ಅದಕ್ಕೂ ಬಂಡವಾಳ ಅವ್ರದ್ದೆ.
ಹೌದು.
<laughs> ಅದ್ಭುತ.
ಇಲ್ಲ ಸರ್, ತುಂಬ ಕಷ್ಟಪಟ್ಟಿದ್ದಾರೆ ಮಾತ್ರ.
ಹಾಂ
ತುಂಬ ಶ್ರಮಜೀವಿ.
ತುಂಬ ತುಂಬ ಕಷ್ಟಪಟ್ಟಿದ್ದಾರೆ.
ಹಾಂ
ಈಗಲೂ ಇಷ್ಟು ವಯಸ್ಸಾದರೂ ಕಷ್ಟಪಡ್ತಾನೆ ಇದ್ದಾರೆ.
ಬೆಳಗ್ಗೆ ನಾಲ್ಕೂವರೆ ಗಂಟೆಗೆ ಬೆಳಗ್ಗೆ ನಾಲ್ಕೂವರೆ ಗಂಟೆಗೆದ್ದು ಅವ್ರ ಮಗ ಬರೋದ್ರೊಳಗಡೆ ಚಟ್ನಿ ಆಡಿಸಿ ಪಲ್ಯ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ.
ಹಾಂ
ಒಂದು ಒಂದು ಕ್ರೇಟಲ್ಲಿ ಇಡ್ಲಿ ತುಂಬಿ ರೆಡಿ ಮಾಡಿ ಮಡಗಿರ್ತಾರೆ. ಅವ್ರ ಮಗ ಬರ್ತಾರೆ ಏಳು ಗಂಟೆ ಮೇಲೆ. ಏಳು ಗಂಟೆ ಮೇಲೆ ಬಂದು ಅವರು ದೋಸೆ ಹಾಕೋದಕ್ಕೆ ಶುರು. ಬೇರೆ ಒಬ್ಬರೂ ಆಳುಗ ಆಳು ಅಂತ ಒಬ್ಬರನ್ನೂ ತಗೊಂಡಿಲ್ಲ.
ಹ್ಞೂ
ಒಂದು ಸುಮ್ಮ ಮೂರು ಗಂಟೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಅವರು ಮಲಗಿದ್ರೆ ತಿಂಡಿ ತಿಂದು, ಮೂರುವರೆ ನಾಲ್ಕು ಗಂಟೆಗೆ ಎದ್ದು ಮತ್ತೆ ಬಾಳೆ ಎಲೆ ಕುಯ್ಯೋದು, ಬೆಣ್ಣೆ ಉಂಡೆ ಕಟ್ಟೋದು, ಈ ನಾಳೆಂದು ವ್ಯವಹಾರಕ್ಕೆ ಏನು ಬೇಕೋ ಅದೆಲ್ಲವನ್ನು ಅವರು ಮಾಡಿ.
ಹ್ಞೂ ಹ್ಞೂ ಹಾಂ. ತಾವೇನು ಮಾಡ್ತೀರಿ ಸರ್?
ನಾನು ಬಂದು ಎಲ್ ಐ ಸಿ ಮತ್ತು ಸ್ಮಾಲ್ ಸೇವಿಂಗ್ಸ್ ಏಜೆಂಟ್ ಇದ್ದೀನಿ.
ಹ್ಞೂ
ಅಂದರೆ ತುಂಬ ಹಳೆಯ ಏಜೆಂಟು ನಾನು.
ಹ್ಞೂ
ಕಡಿಮೆ ನಡೀತಾ ಇದೆ ಬಿಸ್ನೆಸ್ಸು, ಸಣ್ಣ ಪುಟ್ಟದಾಗಿ ನಡೀತಾ ಇದೆ.
<laughs> ನಡೀತಾ ಇದೆ.
ಜೀವನಕ್ಕೇನು ತೊಂದರೆ ಇಲ್ಲ.
ಹಾಂ.
ನಮ್ಮದು ಸಾದಿಲ್ವಾರು ಖರ್ಚು ಕಡಿಮೆ ಇರೋದ್ರಿಂದ ಜೀವನಕ್ಕೇನು ತೊಂದರೆ ಇಲ್ಲ, ಕರೆಕ್ಟಾಗಿ ನಡ್ಕೊಂಡು ಹೋಗ್ತೀವಿ.
Thank you sir, thank you, thank you. ನೇರವಾಗಿ ಅತ್ತೆ ವಿಷಯಕ್ಕೆ ಬಂದ್ಬಿಡ್ತೀನಿ, ಹೇಳಿ ಅವ್ರ ಬಗ್ಗೆ.
ಅತ್ತೆ ಅತ್ತೆ ಅಲ್ಲ, ಅಮ್ಮ.
ಅಮ್ಮ.
ಹಾ, ನನ್ಗೆ ಹದಿನೆಂಟು ವರ್ಷಕ್ಕೆ ಮದುವೆ ಆಯ್ತು.
ಹಾಂ ಹಾಂ
ಅವರೇ ಎಲ್ಲ ಹೇಳ್ಕೊಟ್ಟಿದ್ದು ನಮಗೆ, ಅತ್ತೆನೇ ಎಲ್ಲನೂ.
ಹಾಂ
ಈಗಲೂ ಅಷ್ಟೇ, ಅವ್ರ ಜೊತೆಗೆ ನಾವು ಹೆಲ್ಪ್ ಆಗಿದ್ದೀವಿ.
ಹಾಂ ಎಲ್ಲ ಅಮ್ಮ ಮಾಡಿದ್ದು ಅಂತ ಹೇಳ್ತೀರಿ.
ಅತ್ತೆನೇ ಮಾಡಿರೋದು.
ಹಾಂ
ಅವ್ರ ಜೊತೆಗೆ ಹೆಲ್ಪ್ ಆಗಿದ್ದೀವಿ ನಾವು ಅಷ್ಟೇ.
ಹಾಂ
ಅವರು ನಾವು ಮತ್ತೆ ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾ ಇದೀವಿ ಎಲ್ಲಾರು.
ಓಕೆ.
ಅದು ಅತ್ತೆನೇ ಮಾಡೋದೆಲ್ಲ, ಅವರೇನೆ ನಮ್ಗೆಲ್ಲ. ಅತ್ತೆ
ಅಪರೂ ಅಪರೂಪದ ಅತ್ತೆ ಸೊಸೆ ನೀವು. <laughs>
ಅವರೇ ಎಲ್ಲ. ನಾವು ಯಾವತ್ತೂ ಇದುವರೆಗೂ ಒಂದಿನನೂ ಜಗಳ ಆಡೋದಾಗ್ಲಿ ಮಾತು ಮಾತು ಏನೂ ಇಲ್ಲ.
ಹಾಂ,
ಯಾವಾಗ್ಲೂ ಹಿಂಗೆ ಇದೀವಿ. ಏನೋ ಸಣ್ಣ ಪುಟ್ಟ ಮಾತು ಬರ್ಬೋದು
ಅದು ಬಿಡಿ, ಅದು ಎಲ್ಲರ ಮನೆಗೆ ಬರೋದೇ ಹೋಗೋದೆ.
ಅಷ್ಟೇ. ಅದು ನಾ ಇದುವರೆಗೂ ಒಂದಿನನೂ ನಮ್ಮ ಅತ್ತೆಗೆ ಯಾವತ್ತೂ ತಿರ್ಕೊಂಡು ಮಾತಾಡಿಲ್ಲ.
ಹಾಂ ಹಾಂ
ಒಂದಿನನೂ ಏನು ಅಂದೂ ಇಲ್ಲ ನಮ್ಮ ಅತ್ತೆಗಾಗ್ಲಿ ನಮ್ಮ ಮಾವಂಗಾಗ್ಲಿ ಇಬ್ಬರಿಗೂ ಏನು ಅಂದಿಲ್ಲ ನಾನು.
ಹಾಂ ಓಕೆ. ಹಾಂ
ನಮ್ಮ ಅತ್ತೆನೇ ಎಲ್ಲ.
ಹಾಂ ಹಾಂ. ಏ ಏನು ಅನ್ಸುತ್ತೆ ಅವ್ರದ್ದು ಲೈಫನ್ನ?
ಅವ್ರಿಲ್ದರೆ ತುಂಬಾ ಸ್ಟ್ರಗಲ್ ಮಾಡಿದ್ದಾರೆ ಜೀವನದಲ್ಲಿ, ಅಷ್ಟೇ ಕಷ್ಟಪಟ್ಟಿದ್ದಾರೆ.
ಹ್ಞೂ
ಇನ್ನು ಚೆನ್ನಾಗಿರ್ಬೇಕು ಅನ್ನೋದೇ ಆಸೆ ನನ್ಗಾಗ್ಲಿ, ನಮ್ಮ ಮನೆಯವ್ರು ನನ್ಗಿಂತ ಜಾಸ್ತಿ ನಮ್ಮ ಮನೆಯವ್ರು ಕಷ್ಟಪಟ್ಟಿದ್ದಾರೆ ಜೀವನದಲ್ಲಿ ತುಂಬಾ.
ಹ್ಞೂ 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 ಓಕೆ.
ಚೆನ್ನಾಗಿರ್ಲಿ, ಇನ್ ಮುಂದೆನಾದ್ರು ಚೆನ್ನಾಗಿರ್ಲಿ ಅಂತ
ಹಾಂ ಹಾಂ ಹಾಂ.
ಅಷ್ಟೇ.
ಅಮ್ಮನಿಂದ ಕಲಿಯೋದಾದ್ರೆ ಏನು ಕಲ್ತ್ರಿ?
ಅವ್ರದ್ದು ಸ್ವಾಭಿಮಾನ, ಸ್ವಾಭಿಮಾನ ಛಲ.
ಹಾಂ ಹ್ಞೂ
ನನಗೂ ಹಠನೇ, ಸ್ವಾಭಿಮಾನನೇ. ಆಗ ಅವ್ರಿಗಿನ್ನ ಅವರು ನನಗಿಂತ ಇನ್ನೂ ಒಂದ್ ಕೈ ಜಾಸ್ತಿನೇ.
ಹ್ಞೂ ಹಾಂ ಹಾಂ ಏನು ಎಲ್ಲರೂ ಲೇಡಿ ಟೈಗರ್ ಅಂತಾರಲ್ರಿ?
ಇಡ್ಲಿ ಕೊಡವ. ಹೌದು ಹೌದು, ನಮ್ಮ ಮನೆಯವ್ರಿಗೂ ಅವ್ರಿಗೂ ಡೆಡ್ ಆಪೋಸಿಟ್.
ಹಾಂ ಹಾಂ ಹಾಂ
ಅವರಿಂದನೇ ಎಲ್ಲ ಅನ್ನಲ್ಲ, ಅತ್ತೆಯಿಂದನೇ ಎಲ್ಲ.
ಹಾಂ
ಅತ್ತೆ ಇಲ್ದರೆ ಏನೂ ಆಗಲ್ಲ ನಮ್ಮ ಕೈಲಿ.
ಹಾಂ ಹಾಂ ನಾವು ಸಣ್ಣ ಸಣ್ಣದಕ್ಕೆಲ್ಲ ಕಂಪ್ಲೇಂಟ್ ಮಾಡ್ತೀವಿ, ಏನೋ ಆಯಿತು ಅಂತೀವಿ, ಬಟ್ ಅವ್ರನ್ನ ನೋಡಿ ಕಲಿಯೋದು ತುಂಬ ಇದೆ ಅಲ್ವಾ?
ತುಂಬಾ ಇದೆ. ಹೌದು,
ಹಾಂ ಹಾಂ ಹಾಂ
ನಮ್ಮ ಮಾವ ಏನು ಮಾಡಿರ್ಲಿಲ್ಲ, ಅವರೇ ಸ್ವಂತ ಕಾಸಿಂದ ಎಲ್ಲ ಮಾಡಿರೋದು ಅತ್ತೆನೇ. ತುಂಬ ಚೆನ್ನಾಗಿ ಮುಂದೆ ಬಂದು ಕಷ್ಟಪಟ್ಟು ಪಾಪ ಇಷ್ಟು ಮುಂದೆ ಬಂದಿದ್ದಾರೆ.
ಭಾಳ ಖುಷಿ ಆಗಿದ್ದು ಏನು ಅಂತಂದರೆ, ನೋಡು, ಒಂದು ದೊಡ್ಡ ಇತಿಹಾಸ ಹೊಂದಿದೆ ನಿಮ್ಮದು ಮನೆ ಅಲ್ವಾ?
ಹ್ಮ್
ಮೊದಲು ಆಟೋ ಬಂದಿದ್ದು, ಮೊದಲು ರುಬ್ಬಗೌಡ ಬಂದಿದ್ದು, ಹಾಂ
ಆಟೋ, ಗ್ರೈಂಡರು
ಎಲ್ಲಣ್ಣ ಅವರು?
ಹಾಂ ಎಲ್ಲ
ಎಲ್ಲ ಫಸ್ಟು ಫಸ್ಟು ಎಲ್ಲ ಇವರು ನಮ್ಮ ಮಾವನೇ ಎಲ್ಲ ತಂದಿದ್ದು.
ಎಲ್ಲ ಅಣ್ಣ ಅಣ್ಣ ಇದು
ಹಾಂ
ಇವಾಗ ಇದು ಶುರು ಮಾಡಿರೋದು, ಹೋಟ್ಲು ಶುರು ಮಾಡಿರೋದು.
ಹ್ಞೂ ಹ್ಞೂ
ಕೊಡಮ್ಮ ದೋಸೆ.
ನಮ್ಮ ಮಾವಂಗೆ ಇಷ್ಟ ಇರಲಿಲ್ಲ,
ಅಣ್ಣ, ಆರು ದೋಸೆ,
ಹ್ಞೂ
ಆದ್ರೂ ನಮ್ಮ ಅತ್ತೆ ಬಿಡದೆ ಮಾಡಿದ್ರು ಒಟ್ನಲ್ಲಿ
ಆರು ಎಂಟು ನಲವತ್ತು.
ಹ್ಞೂ
ಫೇಮಸ್ ಆಗೈತೆ ಒಟ್ನಲ್ಲಿ.
ಬಟ್ ಮೂರೇ ಜನ ಸೇರಿ ಇಷ್ಟು ಜನ ಸುಧಾರಿಸ್ತಿರಲ್ಲ, ಅದೇ ಗ್ರೇಟ್ ರೀ.
ಹೌದು, ನಾನು ಅದೇ ಇಲ್ಲಿ ಇಡ್ಲಿ ಹಿಡಿಯೋದು, ವಡೆ ಹಾಕೋದು, ಒಳಗಡೆ ಡಿಪಾರ್ಟ್ಮೆಂಟ್ ನಂದು, ಈಚೆ ಕಡೆ ನಮ್ಮ ಅತ್ತೆ ಅವರೇನೆ.
ಹಾಂ ಹಾಂ ಹಾಂ
ಈಚೆ ಕಡೆ ನಾನು ಈಚೆ ಕಡೆ ಬರಲ್ಲ, ಅವರೇ ಪಾರ್ಸಲ್, ಅವ್ರ ದೋಸೆ, ಇಡ್ಲಿ ವಡ
ಒಬ್ಬ ಯಜಮಾನ್ರು ದೋಸೆ ಹಾಕೋದು, ನಿಮ್ಮದು ಇಡ್ಲಿ ವಡ, ಅಮ್ಮಂದು ಸುಧಾರಿಸೋದು ಜನನ.
ಸುಧಾರ್ಸೋದು, ಪಾರ್ಸಲ್ ಕಟ್ಟಬೇಕು, ಪಾರ್ಸಲ್ ಕೊಡಬೇಕು, ತಿಂಡಿ ಕೊಡಬೇಕು, ಚಟ್ನಿ ಹಾಕ್ಬೇಕು, ಅದೆಲ್ಲ ಇರುತ್ತೆ ಅತ್ತೆ.
ಹಾಂ ಹಾಂ ಓಕೆ. ಹಾಂ
ನಾನಿಲ್ಲಿ ಇದೆಲ್ಲ ಮಾಡ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಪಾತ್ರೆ ತೊಳ್ಕೊಳ್ಳೋದು, ಅದೆಲ್ಲ ಡ್ಯೂಟಿ ನಮ್ದು.
ಹಾಂ ಹ್ಞೂ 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 ಊಟ ಗೀಟ ಅಮ್ಮ ಚೆನ್ನಾಗಿ ಮಾಡ್ತಾರಾ?
ಮಾಡ್ತಾರೆ, ಊಟನೂ ಮಾಡ್ತಾರೆ, ಊಟ ತಿಂಡಿ ಎಲ್ಲ ಕ್ಲೀನಾಗಿ ಮಾಡ್ತಾರೆ.
ಹಾಂ
ಅಣ್ಣ ಹೇಳಣ್ಣ,
ಹ್ಞೂ
ನಾನಿವಾಗ ಹೋಗಿ
ಎಷ್ಟು ಏನೇನು ತಗೊಂಡ್ರಿ?
ಕಡಿಮೆ ಮಾಡಲಾ?
ಅಲ್ಲಿ ಇರೋದು ಆ ಮನೆಯಲ್ಲಿ, ಇನ್ನೊಂದು ಮನೆಯಲ್ಲಿ ಬಾಡಿಗೆ ಇದು ಕೊಟ್ಟಿಗೆ ಕಟ್ಟೋದಿದ್ವಿ.
ನಾಲ್ಕು ಬೆಣ್ಣೆ ದೋಸೆ ಮೂವತ್ತು ಅರವತ್ತು, ಆಮೇಲೆ ನಲವತ್ತು, ಅರವತ್ತು ನಲವತ್ತು ನೂರು, ಎರಡು ಬೆಣ್ಣೆ
ಮಕ್ಕಳೆಲ್ಲ ದೊಡ್ಡವರಾಗ್ಬಿಟ್ಟಿದ್ದಾರೆ, ಜಾಗ ಸಾಲಲ್ಲ ಅಂದ್ಬಿಟ್ಟು ಇನ್ನೊಂದು ಮನೇಲಿ ಇದ್ದೀವಿ ಕೊಟ್ಟಿಗೆ ಕಟ್ಕೊಂಡು.
ಹ್ಞೂ
ರೋಸ್ಟು ನೂರ ಅರವತ್ತು,
ಅಲ್ಲಿ ಬರ್ತಾಳೆ ಈಗ ಮಗಳು ಬರ್ತಾಳೆ ಇವಾಗ,
ಓ
ನೂರ ಅರವತ್ತು, ನೂರ ಎಪ್ಪತ್ತು, ಎರಡು ಪಲ್ಯನ ನೂರ ಎಪ್ಪತ್ತು, ನೂರ ಎಂಬತ್ತು.
ಅವಳು ಬರ್ತಾಳೆ ಈಗ. ಅಲ್ಲಿಂದ ಅಡುಗೆ ತಿಂಡಿ ಎಲ್ಲ ಮಾಡಿ ಅಲ್ಲೇ ಕೊಟ್ಟು ಕಳ್ಸೋದು, ಇಲ್ಲಿ ಏನು ಮಾಡಲ್ಲ. ಇದಿಷ್ಟೇನೆ ಇಲ್ಲಿ ದೋಸೆ ಇಡ್ಲಿ ಅಷ್ಟೇನೆ ಇಲ್ಲಿ.
ಓಕೆ. ಹಾಂ
ಅಲ್ಲಿ ಅಡುಗೆ ತಿಂಡಿ ಎಲ್ಲ ಆ ಮನೇಲೆ.
ನೀವು ಮುಂದೆ ಮುಂದುವರಿಸ್ತೀರಿ ಮುಂದಿನ ಪೀಳಿಗೆಗೆ ಇದನ್ನ?
ಮಾಡೋಣ ಅಂತ ಮಾಡೋಣ ಅಂತ
ಹ್ಞೂ ಹ್ಞೂ
ಏನ್ ಗೊತ್ತು ಸರ್ ನಮ್ಗೆ ಮಾಡಕ್, ಇದೇ ಮಾಡ್ಬೇಕು.
ನೋಡೋಣ ಮುಂದೆ ದೇವರು
ಅಮ್ಮ ಅಂತೂ ನನ್ನ ಜವಾಬ್ದಾರಿ ಅಂತೂ ಎಲ್ಲ ಮುಗಿಸ್ಬಿಟ್ಟಿದ್ದೀನಪ್ಪ, ಏನು ಉಳಿಸಿಲ್ಲ ಅಂದರು.
ಮಾಡಿದ್ದಾರೆ ಅವರು.
ಹಾಂ
ಮಗಳು ಮದುವೆ ಮಾಡಿದ್ರು, ಎಲ್ಲ ಮಾಡಿದ್ರು, ಮನೆ ಕಟ್ತಾವ್ರೆ ಈಗ, ಎಲ್ಲ ಆಗಿದೆ, ಜವಾಬ್ದಾರಿ ಮುಗ್ದಿದೆ.
ಹಾಂ ಹಾಂ
ಇನ್ನು ಮಗನ ಜವಾಬ್ದಾರಿ ಏನು ಅಂತ ನೋಡೋಣ.
ಹಾಂ ಹಾಂ ಅದು ಒಳ್ಳೇದು ಕೆಟ್ಟದ್ದು ಎಲ್ಲ ನೋಡಿಕೊಂಡು ಅದರಲ್ಲಿ ದುಡ್ಡು ಉಳಿಸಿ ಅದರಲ್ಲಿ ಮನೆ ಮಾಡಿ. ಹಾಂ ಹಾಂ
ಎಲ್ಲ ಮಾಡಿದ್ದಾರೆ ಮಾಡಿದ್ದಾರೆ ಅವ್ರ ಧೈರ್ಯಕ್ಕೆ ಇಷ್ಟೆಲ್ಲ ಇರೋದೆ. ನಾವು ಅವ್ರ ಪ್ಲೇಸಲ್ಲಿ ಇನ್ಯಾರು ಇದ್ದಿದ್ರೆ ಯಾರು ಮಾಡ್ತಿರ್ಲಿಲ್ಲ ಆ ಪ್ಲೇಸಲ್ಲಿ.
ಹಾಂ ಅಲ್ವನ್ರಿ?
ಹ್ಮ್ ಯಾರು ಈವನ್ ನಮ್ಮ ಮನೆಯವರಾಗಿದ್ರು ಕೂಡ ಆಯ್ತಿರ್ಲಿಲ್ಲ ಅವ್ರ ಕೈಲಿ.
ಹಾಂ ಹಾಂ ಹಾಂ
ಧೈರ್ಯ ಜಾಸ್ತಿ ನಮ್ಮ ಅತ್ತೆಗೆ, ಮಾಡ್ತಾರೆ.
ನೀವೇನು ಓದಿದ್ರಿ ಮೇಡಮ್?
ನಾನು S S L C,
S L C. ಹ್ಞೂ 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 ಹ್ಞೂ
ನಮ್ಮದು ಹೆಬ್ಬರ್ಗಾಲ ಓದ್ತಾ ಇದ್ದೆ, ಅಲ್ಲೇ ಮಾಡಿದ್ದು. ನಾನು ಏಯ್ಟೀನ್ ಇಯರ್ಸ್ಗೆ ಮದುವೆ ಆಯಿತು.
ಹೌದಾ? ನೋಡಿ, ಅಮ್ಮಂಗೆ ಹದಿನೈದು ವರ್ಷಕ್ಕೆ ಆಯಿತು, ಸೊಸೆಗೆ ಹದಿನೆಂಟು ವರ್ಷಕ್ಕೆ ಆಯಿತು.
ಹ್ಞೂ ಹೌದು,
ಹಾಂ
ಇದೇ ಜೀವನ, ನೀವೇ ನೋಡಿ.
ಹಾಂ ಹಾಂ
ಇಲ್ಲಿ ಹಾಕು, ಇಲ್ಲಿ ಮಾಡು, ಮತ್ತೆ ಹೋಗು, ಮನೆಗೆ ಹೋಗು, ಅಡುಗೆ ತಿಂಡಿ ಮಾಡು, ಮಕ್ಳಿಗೆ ರೆಡಿ ಮಾಡು, ಕಳಿಸು,
ಹ್ಞೂ
ಹಾ, ಇಡ್ಲಿ ಇಲ್ಲ, ಅಲ್ಲಲ್ಲಿ ಅಲ್ಲಿ
ಓದಿಸು, ಇಷ್ಟೇ. ಮತ್ತೆ ಅಡುಗೆ ತಿಂಡಿ ಮಾಡು, ತಗೊಂಬ, ಇಡು, ಇಲ್ಲಿ ನೋಡು, ಏನು.
ಇರು, ಮಿನಿ ಕೊಡವ, ಮಿನಿ ಕೊಡವ.
ನೆಕ್ಸ್ಟು ಒಟ್ಟಿಗೆನೆ ಸಂಜೆ ಟೈಮು ಇಬ್ಬರು ಮಾಡ್ತಾರೆ, ಅಮ್ಮ ಮಗ ಇಬ್ಬರು ಸೇರ್ಕೊಂಡು ಮಾಡ್ತಾರೆ.
ಹಾಂ ಹಾಂ, ಮತ್ತೆ ನಾಳೆಗೆ ರೆಡಿ ಇದು ಮಾಡೋದು.
ಹಾಂ, ನಾಳೆ ರೆಡಿ ಮಾಡ್ತೀವಿ. ಈರುಳ್ಳಿ ಹೆಚ್ಕೊಳ್ಳೋದು, ಆಡ್ಕೊಳ್ಳೋದು, ಅದೆಲ್ಲ ಮಾಡ್ತಾರೆ.
ಎಷ್ಟೊಂದು ಇಪ್ಪತ್ತು ಕೆ ಜಿ ಹಾಕಿರ್ತೀರಾ ಸರ್ ಡೈಲಿ?
ಏ ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ.
ಹಾಂ, ಒಂಬತ್ತು ಕೆ ಜಿ.
ಅಣ್ಣ, ಒಂಬತ್ತು ಕೆ ಜಿ ಇಡ್ಲಿಗೆ ಎರಡೂವರೆ ಕೆ ಜಿ.
ಹಾಂ,
ಹಾಂ ಹಾಂ
ಇದೇ ಹನ್ನೊಂದು ಗಂಟೆ ಆಯ್ತು ಬರೆಯೋದು.
ಹಾಂ, ಓಕೆ. ಹ್ಞೂ ಹಾಂ,
ಇದೇನೇ ಇಪ್ಪತ್ತು ಹನ್ನೊಂದು ಗಂಟೆ ಹನ್ನೊಂದುವರೆ ಆಗುತ್ತೆ.
ನೋಡ್ರಿ, ಇಂಥ ಅಮ್ಮನ ಭೇಟಿಯಾಗಿದ್ದೆ ಖುಷಿ ಆಗೋಯ್ತು ನನಗೆ. ಹಾಂ, ಅಪರೂಪದ ಅಮ್ಮ ನಾನು ಭೇಟಿಯಾಗಿದ್ರಲ್ಲಿ ನಿಜಕ್ಕೂ ನಾವು ದೊಡ್ಡ ಸಲಾಮ ಅಮ್ಮನಿಗೆ.
ಹ್ಞೂ,
ಎಂಥ ಕತೆ ಯಾವಾಗಲಾದರೂ ನಿಮ್ಮ ಹತ್ರ ಹಂಚ್ಕೋತಾರ ಹಳೇದನ್ನ? ಹಾಂ
ಹೇಳ್ತಿರ್ತಾರಲ್ಲ, ಇಲ್ಲ ಹೇಳ್ತಿರ್ತಾರೆ, ಗೊತ್ತು ಅಲ್ವಾ, ಆಗಿಂದನೂ ಗೊತ್ತು, ಹೇಳ್ತಿರ್ತಾರಲ್ಲ ಎಲ್ಲನೂ.
ಹಾಂ
ಅದೇ ನಾನು ಕೇಳ್ತಾರೆ, ಇಲ್ಲೇ ಇರ್ತೀನಿ ಅಲ್ವಾ, ಅಲ್ಲಿ ಹೇಳ್ತಿರ್ತಾರಲ್ಲ, ಗೊತ್ತಾಯ್ತು.
ಹಾಂ ಹಾಂ, ಓಕೆ. ಹಾಂ
ಜೊತೆಗಿದ್ವಲ್ಲ, ಆಗಿಂದನೂ ಹೇಳ್ತಿದ್ರು ಎಲ್ಲ, ಹಿಂಗೆ ಆಯ್ತು, ಹಿಂಗೆ ಹಿಂಗೆ ಲವ್ ಮ್ಯಾರೇಜ್ ಅಲ್ವಾ ಅವರು, ಲವ್ ಮ್ಯಾರೇಜಿಂದ ಎಲ್ಲನೂ ಹೇಳ್ಕೊಂಡ್ ಬರ್ತಿರ್ತಾರೆ.
ಹಾಂ ಹಾಂ
ಅವರೆಲ್ಲರ ಜೊತೆಗೂ ಓಪನ್ ಅಪ್ ಆಗಿರ್ತಾರೆ, ಯಾರ ಜೊತೆಗೂ ಮುಚ್ಚು ಮರೆ ಅದೆಲ್ಲ ಏನಿಲ್ಲ, ಎಲ್ಲರ ಜೊತೆಗೂ ಓಪನ್ ಅಪ್
ಹಾಂ ಹಾಂ.
ಇನ್ನೊಂದು ಮಿನಿ ಹಾಕ್ಬೇಕಾ?
ಆಗ್ತಾರೆ. ಆ ಥರ ಹೇಳ್ತಾರೆ ಎಲ್ಲ, ಫ್ರೀಯಾಗಿ ಎಲ್ಲನೂ ಹೇಳ್ತಿರ್ತಾರೆ.
ಯಾಕೆ? ರೆಡಿ ಆಯ್ತು ತಡಿ, ಇಲ್ಲೇ
ಗೊತ್ತು ಎಲ್ಲ, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಗೊತ್ತು.
ಅಲ್ಲ, ಇರಲಿ, ಅದ್ರೊಳಗೊಂದು ದೊಡ್ಡ ಶಕ್ತಿ ಅಡಗಿದೆಯಲ್ಲ. ಅವ್ರು ಹೇಳ್ತಾ ಇರೋದು ಬರೀ ನಾವು ಅದನ್ನ ತಗೋಬೇಕಾಗಿಲ್ಲ. ಆ ಟೈಮಲ್ಲಿ ಹೆಂಗೆ ಗಟ್ಟಿಯಾಗಿ ನಿಂತು ನಾನು ಫೇಸ್ ಮಾಡಿದೆ. ಒಬ್ಬರೇ ಬಂದು ಮನೆ ಮಾಡ್ಕೊಂಡಿದ್ರಂತಲ್ರಿ, ಹೆಂಗ್ರಿ ಸಾಧ್ಯ ಆ ಏಜ್ಗೆ? ನನ್ನ ಜೀವನ ನಾನು ಮಾಡ್ಕೋತೀನಿ ಹೋಗು ಅಂತ ಅವ್ರೊಂದು ಪದ ಬಳಸಿದ್ರು, ಹೆಂಗೆ ನನಗೆ ಆಶ್ಚರ್ಯ ಆಗೋಯ್ತು. ಹಾಂ, ರಂಗಕ್ಕೆ ಬಂದಿದ್ದೀನಿ, ಗೆಜ್ಜೆ ಕಟ್ಟಿದ್ದೀನಿ, ಕುಣಿಯೋದು ಕುಣಿದೆ.
ಕುಣಿಬೇಕು, ಕುಣಿಲೇಬೇಕು, ಏನೋ ವಾಪಸ್ ಹೋಗಕ್ಕಾಗಲ್ಲ ಅಂತ.
ಹಾಂ, ಗ್ರೇಟ್.
ಮಗ ಇದ್ದಾನೆ, ಮಾಡಲೇಬೇಕು, ಇನ್ನು ಮಾಡದೇ ಇರೋಕ್ಕಾಗಲ್ಲ ಅಂತ. ಲವ್ ಮ್ಯಾರೇಜ್ ಮಾಡ್ಕೊಂಡ್ ಬಂದ್ಮೇಲೆ ಇವಾಗಲೇ ಕಷ್ಟ, ಆವಾಗ ಇನ್ನೂ ಕಷ್ಟ ಅಲ್ವಾ ಲವ್ ಮ್ಯಾರೇಜ್ ಅಂದರೆ ಅದೆಲ್ಲ. ಅದಕ್ಕೆ ಅವರು ಅದನ್ನೆಲ್ಲ ಫೇಸ್ ಮಾಡಿ ಈ ಹಂತಕ್ಕೆ ಬಂದಿರೋದು ಅಂತ.
ದೋಸೆ ಕುಡಿಯ.
ಒಂದು ಐದು ನಿಮಿಷ
ಹಾಂ,
ಈಗ ಚೆನ್ನಾಗವ್ರೆ ಒಟ್ಟಿನಲ್ಲಿ, ದೇವರೆಲ್ಲ ಚೆನ್ನಾಗಿ ಕೊಟ್ಟವ್ರೆ,
ಇಪ್ಪತ್ತು ದೋಸೆ ಕೊಡ್ಬೇಕು,
ಹೌದಾ?
ಚೆನ್ನಾಗವ್ರೆ.
ಒಂದೇ ಒಂದು ನಿಮಿಷ, ಇಪ್ಪತ್ತು ದೋಸೆ ಕೊಡ್ಬೇಕು, ಕೊಟ್ಬಿಡ್ತೀನಿ.
ಆರೋಗ್ಯ ಬಗ್ಗೆ ಎಲ್ಲ ದೇವರು ಚೆನ್ನಾಗಿ ಕೊಟ್ಬಿಟ್ಟು ನಮ್ಮ ಆಯಸ್ಸಲ್ಲೂ ಅವ್ರಿಗೂ ಒಂದು ಮೂರ್ನಾಲ್ಕು ವರ್ಷ ಇನ್ನೂ ಎಕ್ಸ್ಟ್ರಾ ಕೊಟ್ಟು ಚೆನ್ನಾಗಿರ್ಲಿ ಅಂತಲೇ ಬೇಡ್ಕೊಳ್ಳೋದನ್ನ ದೇವರ.
ಎರಡು ಸುಮಾರು
ನಮ್ಮ ಜೊತೆಗೆ ಇನ್ನೊಂದು ಐದಾರು ವರ್ಷ ಗಟ್ಟುಮುಟ್ಟಾಗಿ ಚೆನ್ನಾಗಿರ್ಲಿ ಅವರು ಅಂತ
ಹಾಂ,
ಇಷ್ಟಪಟ್ಟಿದ್ದಾರೆ, ಚೆನ್ನಾಗಿರ್ಬೇಕು.
ಬಾಚಿನಲ್ಲಿ ನೀವು ಒಂದು ಮಿನಿ ಹಾಕ.
ಆಯಿತು ಮೇಡಮ್, ಅಪರೂಪದ ಅತ್ತೆ ಸೊಸೆನ ಭೇಟಿ ಆದಂಗೆ ಆಯಿತು. ನಿಮಗೂ ಎಲ್ಲ ಚೆನ್ನಾಗಿಟ್ಟಿರಲಿ ದೇವರು, ನಿಮ್ಮ ಫ್ಯಾಮ್ಲಿಗೆ ಚೆನ್ನಾಗಿಟ್ಟಿರಲಿ. ಯಾಕಂದ್ರೆ ಒಬ್ಬ ಮಗ ಒಬ್ಬ ಮಗಳು.
ಒಬ್ಬ ಮಗ, ಒಬ್ಬ ಮಗಳು.
ಹ್ಞೂ
ಮಗಳು ಸೆಕೆಂಡ್ ಪಿ ಯು, ಮಗ ಸಿಕ್ಸ್ತ್.
ಸಿಕ್ಸ್.
ಬಂದು ಹೋದ್ನಲ್ಲ ಅವನ ಅವಾಗ.
ಹಾಂ, ಅವ್ನು ಮಾತಾಡ್ಸಿದೆ. ಹಾಂ, ಮಗಳು ಬರ್ತಾಳೆ ಈಗ.
ಹಾಂ, ಅವ್ನು ಬಂದು ಹೋದ. ಮಗಳು ಇವಾಗ ಬರ್ತಾಳೆ ಕಾಲೇಜ್ ಸೆಕೆಂಡ್ ಇಯರ್.
ಹಾಂ, ಸೆಕೆಂಡ್ ಇಯರಾ? ಓಕೆ, ಹ್ಞೂ, Thank you madam, ಖುಷಿ ಆಯಿತು. Thank you.
ಈಗ ಎಂಬತ್ತು ರೂಪಾಯಿ ಕೊಟ್ಟು ಅನ್ನ ಉಣ್ತಾರೆ. ಆಗ ಆರಾಣಿ ಕೊಟ್ಬಿಟ್ಟು ಒಂದು ಪಾಸು ಅಕ್ಕಿ ಕೂಪನ್ ಅಕ್ಕಿ ಪಾಲಿಶ್ ಮಾಡಿದ್ರೆ ಹೋಯ್ತದಲ್ಲ ಅಂತ ಅದನ್ನೇ ತಿಂತಿದ್ವಿ.
ಎಲ್ಲ ಹಾಕ್ಬಿಟ್ರೆ
ಕೆಂಪಿನ ಜೋಳ, ಹ್ಞೂ, ಮುಸ್ಕಿನ ಜೋಳ.
ಹಾಕ್ಬೋದಲ್ಲ ಸರ್ ನಂಬರ್?
ಅಯ್ಯೋ,
ನೋಡಿ.
ರಾಗಿ ಕಲ್ಲೇ ಬಿಸ್ಕತ್ತಿದ್ವಿ ಪಾಪ. ಆಗ ಮೂರು ಕಾಸ್ಕ ಗತಿ ಇಲ್ಲ ನಮ್ಗೆ.
ಹಾಂ ಹಾಂ ಹೆಸರಮ್ಮ?
ಫಸ್ಟ್ ಇದ್ರೆ ಫಸ್ಟ್ ಒಂದು ಅರ್ಧ ಸತ್ ಕೊಡಿ, ಹಂಗೆ ಒಂದು ಬೆಣ್ಣೆ ಮಸಾಲೆ ಹಾಕಿಣ.
ಹರಿಣಿಯವರು. ಹಾಂ, ಏನು ಓದ್ತಾ ಇದ್ದೀರಿ?
ಕೊಡ್ತೀನಿ ಅಣ್ಣ.
Second P U. ಯಾವ ಕಾಲೇಜು? ಹಾಂ, ಹೇಳಿ ಅಮ್ಮನ ಬಗ್ಗೆ, ಅಜ್ಜಿ ಬಗ್ಗೆ ಏನು ಅನ್ಸುತ್ತೆ ಅಂತ.
ಹ್ಞೂ, ಒಳ್ಳೆಯವರು ಕೆಟ್ಟವರು ಬೈತಾರ, ಏನು ಮಾಡ್ತಾರೆ ನಿಮ್ಮ ಅಜ್ಜಿ ಅದನ್ನ ಹೇಳು.
ಹಾಂ ಹಾಂ
ಅಕ್ಕ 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 ಅಕ್ಕ
ಅದು ಗಾಬರಿ ಆಗುತ್ತೆ ಎಂಥವ್ರಿಗೆ ಕೇಳಿದ್ರೆ.
ಅವ್ರ ಬದುಕು ನೋಡಿದಾಗ ನಿಮಗೇನು ಅನ್ಸುತ್ತೆ? ಈಗ ನಾವು ಓದ್ದವ್ರದೇ ಕಷ್ಟ ಲೈಫ್ ಲೀಡ್ ಮಾಡೋದಕ್ಕೆ. ಅವ್ರಿಗೇನೂ ಇರಲಿಲ್ಲ ಆಗಿನ ಕಾಲದಾಗೆ, ಓದಿಲ್ಲ ಅಂತಾರೆ ಮತ್ತು ಅದ್ಭುತವಾದ ಜೀವನ ಮಾಡಿದ್ದಾರೆ.
ಪಲ್ಯ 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 ಇದ್ರೆ ಹಾಕಿ.
ಏನು ಅನ್ಸುತ್ತೆ ಅವ್ರು ನೋಡಿ ಕಲಿಯೋದು ಏನು ಕಲ್ತೀರಿ?
ಬೇಡ ಅಂತ ಏನು ಅನ್ನಿಸ್ತದೆ?
ಸರಿ.
ಹಾಂ,
ಬೆಣ್ಣೆ ರೋಸ್ಟು
ಅವತ್ತಿನ ಕಾಲಘಟ್ಟ, ಅವತ್ತಿನ ಬದುಕು, ಅವತ್ತಿನ ವ್ಯಾಪಾರ, ಅವತ್ತಿನ ಗಟ್ಟಿತನ
ಪಾರ್ಸಲ್
ಆಗಲ್ಲ ಇನ್ನು ಇವ್ರ ಕೈಲಿ ಆಗಲ್ಲ.
ಆಗಲ್ಲ ಅಲ್ವಾ?
ನಾವು ನಾವು
ಏನ ತಾತ್ಕಾಲಿಕ ನಡ್ಕೊಂಡು ಹೋಯ್ತದೆ.
ಹಾಂ ಅಲ್ವಾ? ಜೀವನ ಮಾಡಬೇಕು, ನಡಿಬೇಕು, ನಡೆಸ್ತಾರೆ.
ಅವಳು ಸ್ಟ್ರಾಂಗ್ ಇಲ್ವಲ್ಲ ಸೊಸೆ.
ಹಾಂ, ಬಟ್ ಪುಣ್ಯ ಮಾಡಿದಿರಿ, ಎಂಥ ಸೊಸೆ ಅಮ್ಮ ಮಾತಾಡ್ಸಿದೆ. ಹಾಂ, ಅಪರೂಪದ ಅತ್ತೆ ಸೊಸೆ ನೋಡಿದೆ.
ಹದಿನೆಂಟು ವರ್ಷನೇ ಅವಳು ಮದುವೆ ಮಾಡ್ಕೊಂಡದು, ಚಿಕ್ಕ ವಯಸ್ಸು.
ಹ್ಞೂ ಹಾಂ, ಎಲ್ಲರೂ ಬರೀ ನಮ್ಮ ಅತ್ತೆ ಹಿಂಗೆ ನಮ್ಮ ಸೊಸೆ ಹಿಂಗೆ ಅಂತ ಕಂಪ್ಲೇಂಟ್ ಮಾಡೋದೇ ಆಯಿತು. ನೀವು ಅಮ್ಮ ಅತ್ತೆ ಅಂತ ಹೇಳಿಲ್ಲ, ಅಮ್ಮ ಅಂದರು.
ಅತ್ತೆ ಅನ್ನೋದೇ ಇಲ್ಲ, ಅಮ್ಮ ಅಂತ ಕರೆಯೋದು. ಬಂತವನಿಂದು ಹಂಗೇನೆ ಕರೆಯೋದು. ನಾವು ಹಂಗೆ ನೋಡ್ಕೊಂಡಿವಲ್ಲ ಸರ್. ಇಲ್ಲಿ ಗಂಟ ಅವಳಿಗೊಂದು ಮಾತು
ಕೊಡುವ ಬಣ್ಣ ಕೂತ್ಕೊಳ್ಳಿ.
ಯಾತಿಗೆ ಸಹ ಮಾತಾಡ್ಬೇಕು? ಇಬ್ಬರಲ್ಲೇ ಒಬ್ಬರು ಮಾಡ್ಕೊಂಡು ಹೋಗ್ಬೇಕು. ಯಾರು
ಹ್ಞೂ
ಹಾಕಿಲ್ಲ ಬತ್ ವಡೆ ಅದವ, ವಡೆ ಹಾಕಮ್ಮ.
ಹ್ಞೂ
ನಿಂಗೆ ಬೇಡವಾ?
ಏನು ಬೇಕವ? ಪಲ್ಯ ಬೇಕಾ, ವಡೆ ಬೇಕವಾ?
ಏನಾಕ್ಲಪ್ಪ?
ಬಣ್ಣ ರೆಡಿ.
ಒಂದು ಆರು ದೋಸೆ ಕೊಡಿ.
ಈ ಕಡೆ ಯಾರಪ್ಪ ಈಗ ಕೊಡ್ಬೇಕು?
ತಮಗೆ ಬೇಡವೇ?
ಹಂಗೆ ಬೆಣ್ಣೆ ರೋಸ್ಟು
ಬೆಣ್ಣೆ ರೋಸ್ಟ್ ರೆಡಿ ಅಣ್ಣ.
ಆಯ್ತಲ್ಲ.
ತಾತ, ಮೂರು ದೋಸೆ ಗಂಟೆ ತಗೊಳ್ಳಿ ನೀವು. ಮೂರು ದೋಸೆ ಏನು?
ಒಂದು ವಡೆ.
ಮೂರು ದೋಸೆ ಒಂದು ವಡೆ ಹಾಕಟ್ಟಮ್ಮ.
ಅಮ್ಮ ಬರ್ತೀನಿ ನಾನು.
ಹ್ಞೂ ಹ್ಞೂ ಬನ್ನಿ.
ಖುಷಿ ಆಯಿತು, ಚಾಮರಾಜನಗರಕ್ಕೆ ನಾನು ಬಂದಿದ್ದು ಸಾರ್ಥಕ ಆಯಿತು.
ಸಾರ್ಥಕ ಆಯ್ತು.
ಹಾಂ, ಯಾಕಂದ್ರೆ ನಿಮ್ಮಂಥವ್ರು ಸಿಗೋದೇ ಅಪರೂಪ. ಹೋಗ್ರಿ, ನಮಗೆ ಸಿಕ್ಕಿದ್ದೆ ಭಾಗ್ಯ.
ಹೌದು,
ದಾಖಲೆ ಮಾಡಿಬಿಟ್ಟು ಅಲ್ಲಿ ನಿಮ್ಮನ್ನು. ಹಾಂ
ಮೊದ್ಲೊಂದು ದಿವಸ ಒಬ್ಬರು ಬಂದು ಹಾಕ್ತೀವಿ ಅಂದರು, ಬ್ಯಾಡಿ ಅಂದ್ಬಿಟ್ಟೆ.
ಹಾಂ, ನನ್ನ ಪುಣ್ಯನ ಏನೋ ಒಪ್ಕೊಂಬಿಟ್ರಿ.
ಯಾರ್ಗ ಮೂರು ದೋಸೆ?
ಒಂದು
ಇದು
ಒಂದು ನಮ್ಗೆ ಹಾಕಲ್ಲ.
ವಡೆ ಇಲ್ಲಿ ಇಲ್ಲಿ ತಗೊಳ್ಳಿ, ಕೊಡಿ ಕೊಡಿ.
ಒಂದು ವಡೆನೂ ಹಾಕಿನಿ ಕೊಪ್ಪ, ಇಸ್ಕಪ್ಪ.
ಅದ್ರ ಕಾಸು ಕೊಟ್ಬಿಡಪ್ಪ, ಅದ್ರ ಕಾಸು ಕೊಟ್ಬಿಡು.
ತಗೊಳ್ಳಿ, ಮೂರು ದೋಸೆ ಒಂದು ವಡೆ.
ಹಾಂ ಸರಿ.
ನಿಂತ್ಕೊ ಒಂದು ನಿಮಿಷ.
ಖುಷಿ ಆಯ್ತಾ ನಿಮಗೆ?
ಹಾಂ, ಖುಷಿ.
ಹಾ, ನಿಮ್ಮ ಜೀವನನೆಲ್ಲ ವಾಪಸ್ ತೆರೆದಿಟ್ರಿ, ಹಳೆ ನೆನಪುಗಳನ್ನೆಲ್ಲ ಮಾತಾಡಿದ್ರಿ. ಹಾ ಹಾ ಹಾ
ಅದೇ ಒಂದು ಖುಷಿ ಸರ್ ನಂಗೆ. ನನಗೆ ಕಷ್ಟ ಅನ್ನೋದೇ ಇಲ್ಲ. ಇಷ್ಟು ಕಷ್ಟಪಟ್ಟು ಗೇಯ್ದ್ರು ನನಗೆ ಕಷ್ಟಪಡ್ತೇವೆ ಅನ್ನೋದೇ ಇಲ್ಲ.
ಹಾ ಅದೇ ಅದರಲ್ಲೇ ಖುಷಿ ಕಾಣ್ತಾ ಇದ್ದೀರಿ.
ನನಗೆ ಒಂದು ದಿವಸ ಇಲ್ಲ ಅಂದ್ರೆ ಬೇಜಾರು.
ಹಾ ಹಾ
ಒಂದು ರೋಸ್ಟೆಡ್ ದೋಸೆ.
ಜನಗಳು ಕೊಂಡಾಡಿ ಮಾತಾಡಿದ್ರು, ಐದು ರೂಪಾಯಿಗೆ ಯಾರೀ ದೋಸೆ ಕೊಡ್ತಾರೆ, ಹತ್ತು ರೂಪಾಯಿ ಬಂದ್ರೆ ಹೊಟ್ಟೆ ತುಂಬ ತಿಂದೇ ಹೋಗ್ಬಿಡ್ತೀವಿ ಇಲ್ಲಿ ಅಂತ.
ಹ್ಞೂ
ಹಾ
ಆ ರೋಸ್ಟ್ ಮೂವತ್ತು
ಹಾ
ಆ ಕಡೆ ಎಲ್ಲೋ Badukina Butthi ಅಂತ ಏನೋ
ಬೈರಿ ಬೈರಿ.
ಸಾಕು. ಇವತ್ತು
ಆ ಕಡೆ
Badukina Butthi.
ತಿಂತೀವಿ, ಬೆಳಿಗ್ಗೆಗೆ ಏಳ್ತೀವಿ ಅನ್ನೋದು ಗ್ಯಾರಂಟಿ ಇಲ್ವಲ್ಲ.
ಹೋಗಿ ಈ ಥರ ತೆಗಿಯೋದಂತೆ. ಅದು ಯಾರೋ ಎಲ್ಲೋ ಕೇಳೋರೆ ಹೇಳ್ಬಿಟ್ರೆ.
ಸಾಕು, ಇವತ್ತಿನ ಸಂಪಾದನೆ ಇವತ್ತಿಗೆ ಸಾಕು. ನಾಳೆ ಗೆದ್ದ ಮೇಲೆ ನೋಡೋ ಅಷ್ಟೇ ನನ್ನ ಆಸೆ ಆಕಾಂಕ್ಷೆ.
ಮುಂದಿನ ಬಾ.
ನಾಲ್ಕು ದೋಸೆ, ಎರಡು ಇಡ್ಲಿ, ಎರಡು ಬೆಣ್ಣೆ,
ಆರು ಎಂಟು
ಒಂದು ಪಲ್ಯ, ಒಂದು ನಾಲ್ಕು ಇಡ್ಲಿ.
ಹಾಂ ಒಂಬತ್ತು ಹದಿಮೂರು ಅರವತ್ತೈದು. ಅರವತ್ತೈದು ಇಸ್ಕೊಳ್ಳಿ ಅಲ್ಲಿ.
ಸರಿಪಾ.
ಹ್ಞೂ.
ಲೆಕ್ಕ ಪಕ್ಕ.
ಓ,
ಹಾ, ಕಲ್ತ್ಬಿಟ್ರಿ ಅದನ್ನು.
ನಾ ಸಣ್ಣದಿಂದ ಅದ್ರಲ್ಲಿ ಪಕ್ಕನೇ ಸ.
ಹಾ
ಓದಿಲ್ಲ ಅನ್ನೋದೊಂದು ಬಿಟ್ಬಿಟ್ರೆ ಇನ್ನೆಲ್ಲದ್ರಲ್ಲೂ ಪಕ್ಕನೇ.
ಹಾ ಯಾವ ಯಾರು ಓದಿಲ್ಲ ಅಂತ ಹೇಳಿದ್ದು ನಿಮಗೆ?
ಮಲ್ಲೇಶ್ ಬಂದಿಲ್ವಾ? ಆ, ಬನ್ನಿ. ಈಗ ತಾನೇ ನೆನ್ಸ್ಕೊಂಡೆ ನೆನ್ಸ್ಕೊಂಡೆ ಈಗ ತಾನೇ.
ಹಾಂ, ಬನ್ನಿ ಸರ್.
ಹಾಂ,
ಆಲೂಗಡ್ಡೆ ತಂದೆ.
ಆಯ್ತಮ್ಮ, ಬರ್ತೀನಿ ನಾನು.
ಹಾಂ.
ಖುಷಿ ಆಯ್ತು ನಿಮ್ಮನ್ನು ಮಾತಾಡಿಸಿ.
ನೀವು.